ಎಲ್ರಿಗೂ ನಮಸ್ಕಾರ, welcome back to C S J channel. ಇವತ್ತು ನಾನು uttappa ಮಾಡ್ತಾಯಿದ್ದೀನಿ. ಅದು ಸೊಪ್ಪು ತರಕಾರಿ ಯೂಸ್ ಮಾಡಿಕೊಂಡು. ಬನ್ನಿ masale uttappa ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೆ ಬೇಕಾದ ಪದಾರ್ಥಗಳು: ಕ್ಯಾರೆಟು ತುರಿದಿಟ್ಕೊಂಡಿರೋಂಥದ್ದು, ಇಲ್ಲಿ ಕಟ್ ಮಾಡ್ಕೊಂಡಿರೋಂಥ ಸಬ್ಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಸಣ್ಣಗೆ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ, ಮೆಣಸಿನ್ಕಾಯಿ, ಸಣ್ಣಗೆ ಕಟ್ ಮಾಡ್ಕೊಂಡಿರೋಂಥ ಟೊಮೊಟೊ, ಒಂದು ಟೀ ಸ್ಪೂನಷ್ಟು ಜೀರಿಗೆ ಮತ್ತು ದೋಸೆ ಹಿಟ್ಟು. ದೋಸೆ ಹಿಟ್ಟಿಗೆ ನಾನಿಲ್ಲಿ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಈ ರೀತಿಯಾಗಿ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಂಡಷ್ಟು ದೋಸೆ ಚೆನ್ನಾಗಿ ಬರುತ್ತೆ. ಈ ರೀತಿ ಮಿಕ್ಸ್ ಮಾಡ್ಕೊಂಡ ನಂತರ ಇಲ್ಲಿ ಕಟ್ ಮಾಡ್ಕೊಂಡಿರೋಂಥ ಎಲ್ಲ ಪದಾರ್ಥನೂ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡ್ರೆ ದೋಸೆ ಮೇಲೆ ಹಾಕೋದಕ್ಕೆ ಈಸಿ ಆಗುತ್ತೆ. ಇಲ್ಲಿ ಒಂದು ದೋಸೆ ತವ ಇಟ್ಟು ಅದಕ್ಕೆ ಆದ ನಂತರ ದೋಸೆ ಹಾಕಿ, ತುಂಬ ತೆಳ್ಳ ಹಾಕಬಾರ್ದು, ಸೆಟ್ ದೋಸೆ ಥರ ಹಾಕಬೇಕು. ಅದ್ರ ಮೇಲೆ ಈ ಪದಾರ್ಥ ಎಲ್ಲ ಕಟ್ ಮಾಡ್ಕೊಂಡಿರೋವಂಥದ್ದೆಲ್ಲನೂ ಹಾಕಿ ಎಣ್ಣೆ ಹಾಕಿ ಚೆನ್ನಾಗಿ ಮುಚ್ಚಳ ಮುಚ್ಚಿ ಬೇಯಿಸ್ಕೋಬೇಕು. ಒಂದು ಸೈಡ್ ಬೇಯಿಸ್ಕೊಂಡ ನಂತರ ಇನ್ನೊಂದು ಸೈಡು ಮಡ್ಚಾಕಿ ಚೆನ್ನಾಗಿ ತರಕಾರಿ ಬೇಯೋಷ್ಟು ಬೇಯಿಸ್ಕೋಬೇಕು. ಈ ರೀತಿಯಾಗಿ ತೆಗೆದು ಇನ್ನೊಂದು ಸೈಡು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಈ ರೀತಿ ಬೇಯಿಸ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ ಮತ್ತು ಕ್ಯಾರೆಟು ಸೊಪ್ಪೆಲ್ಲ ಹಾಕಿರೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈ ರೀತಿಯಾಗಿ ನಾವು ಎಲ್ಲ ದೋಸೆನೂ ಹಾಕ್ಕೊಂಡು ಅದರ ಮೇಲೆ ಈ ರೀತಿ ತರಕಾರಿ ಸೊಪ್ಪು ಎಲ್ಲ ತುರಿದಿರೋಂಥದ್ದು ಹಾಕ್ಕೊಂಡು ಆನಿಯನ್ ಎಲ್ಲ ಎಣ್ಣೆ ಹಾಕಿ ಎರಡು ಕಡೆಯೂ ಬೇಯಿಸ್ಕೊಂಡ್ರೆ uttappa ರೆಡಿಯಾಗುತ್ತೆ. ಮತ್ತು ಮಕ್ಕಳಿಗೆ ಈ ರೀತಿಯಾಗಿ ಸ್ನ್ಯಾಕ್ಸಿಗೂ ಮಾಡಿಕೊಡ್ಬೋದು, ಲಂಚಿಗೂ ಮಾಡಿಕೊಡ್ಬೋದು. ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳಿಗೆ. ತರಕಾರಿ ತಿನ್ನಲ್ಲ ಅನ್ನೋರು ಈ ರೀತಿಯಾಗಿ ನಾವು ದೋಸೆಗೆಲ್ಲ ಸೇರಿಸಿ ತರಕಾರಿನ ಮಾಡೋದ್ರಿಂದ ಮಕ್ಕಳಿಗೂ ಆರೋಗ್ಯದಲ್ಲಿ ತುಂಬ ಇಂಪ್ರೂವ್ ಆಗುತ್ತೆ. ಈ ರೀತಿಯಾಗಿ uttappa ರೆಡಿಯಾಗಿದೆ. ಸಾಂಬಾರು ಜೊತೆ, ಚಟ್ನಿ, ಗೊಜ್ಜಿನ ಜೊತೆ ಎಲ್ಲ ತುಂಬ ಕಾಂಬಿನೇಷನ್ ಆಗುತ್ತೆ. ಇದು ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಈ ರೀತಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ರುಚಿ ರುಚಿಕರವಾದ uttappa ರೆಡಿಯಾಗಿದೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.